ನನ್ನೆಲ್ಲ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಎಲ್ಲ ವಿಘ್ನಗಳನ್ನು ನಿವಾರಿಸಲಿ, ಗೌರಿ ಸಮೃದ್ಧವಾಗಿರಲಿಕ್ಕೆ ಆಶೀರ್ವಾದವನ್ನು ನೀಡಲಿ. ಹಿಂದೂ ಧರ್ಮದ ವೈಶಿಷ್ಟ್ಯತೆಗೆ ಏನಂತ ಹೇಳಿ ಅದನ್ನು ಬಣ್ಣಿಸುವುದಕ್ಕಿಂತ ಈ ಹಬ್ಬವನ್ನು ಆಚರಿಸುವುದು ಮತ್ತು ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳೋದಿದೆಯಲ್ಲ, ಅದೇ ಬಹಳ ದೊಡ್ಡದು ಅಂತ ನಾನು ಪರಿಭಾವಿಸ್ತೇನೆ. ಹೀಗಾಗಿ ನೇರವಾಗಿ ಇವತ್ತು ವಿಷಯಕ್ಕೆ ಬರ್ತೇನೆ. ಇವತ್ತು ಆ್ಯಕ್ಚುಲಿ ಗೌರಿ ಹಬ್ಬ ಮತ್ತು ನಾಳೆ ಗಣೇಶನ ಚತುರ್ಥಿ, ಗಣೇಶ ಚತುರ್ಥಿ ಎರಡು ದಿವಸ ನಮ್ಮ ಸಂಸ್ಥೆಗೆ ರಜೆಯನ್ನು ಘೋಷಿಸಬೇಕು ಅಂತ ನಾವು ಸಿಬ್ಬಂದಿಯವರೆಲ್ಲ ತೀರ್ಮಾನ ಮಾಡಿದ್ವಿ. ಆದರೆ ಹಲವಾರು ವಿಷಯಗಳನ್ನ ಇಟ್ಕೊಂಡು ಈ ರೀತಿ ರಜೆ ಘೋಷಿಸುವುದು ಸರಿಯಲ್ಲ, ಸಾಧ್ಯವಾದಷ್ಟು ಸಂಚಿಕೆಗಳನ್ನು ತಮ್ಮ ಅಡಿದಾವರಿಗೆ ಅರ್ಪಿಸೋಣ ಅನ್ನುವಂಥ ದೃಷ್ಟಿಯಿಂದ ಈ ಸಂಚಿಕೆಯನ್ನು ತಮ್ಮ ಅಡಿದಾವರಿಯಲ್ಲಿ ಇಡ್ತಾ ಇದ್ದೇನೆ. ತುಂಬ ಮುಖ್ಯವಾದಂಥ ವಿಷಯ, ದೇಶದ ವಿಷಯ, NarendraModi ಅವರ ವಿಷಯ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿಷಯ, ಸಿನಿಮಾ ವಿಷಯ ಮಾತಾಡದೇ ಇರೋಕ್ಕಾಗಲ್ಲ. ಯಾವತ್ತೋ ಮಾತಾಡಬೇಕಾಗಿತ್ತು, ಮಾತಾಡಿರಲಿಲ್ಲ. ಈಗ ಸ್ಥಿತಿ ಹೇಗೆ ಬಂದಿದೆ, ಆದ್ದರಿಂದ ಮಾತಾಡ್ತಾ ಇದ್ದೇನೆ. ಎರಡು ಸಿನಿಮಾಗಳ ಬಗ್ಗೆ ಇವತ್ತು ಮಾತಾಡಬೇಕು. ಅದಕ್ಕಿಂತ ಮುಂಚೆ ಈ ಚುನಾವಣೆ ಆಯ್ತಲ್ಲ, 2024ರ ಲೋಕಸಭಾ ಚುನಾವಣೆ ಆದಮೇಲೆ ಈ ದೇಶದಲ್ಲಿ ಮಾನಸಿಕ ಸ್ಥಿತಿ ಹೇಗೆ ಬದಲಾಗಿದೆ ಮತದಾರರದು ಅನ್ನುವುದನ್ನು ಮೊದಲು ಎರಡೇ ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ, ಚುನಾವಣೆಗಿಂತ ಮುಂಚೆ ಎಂಥ ಆತ್ಮವಿಶ್ವಾಸದಿಂದ ಈ ದೇಶದ ಮತದಾರರು ಬೀಗ್ತಾ ಇದ್ರು ಅಂದ್ರೆ, ಈ ಬಾರಿ NarendraModi 400 ಸೀಟನ್ನು ಪಡೆಯೋದು 100ಕ್ಕೆ 100 ದಿಟ ಅಂತ ಪರಿಭಾವಿಸಿದ್ರು, ನನ್ನನ್ನು ಸೇರಿ. ಯಾಕೆಂದರೆ ರಾಷ್ಟ್ರಕ್ಕೆ ಆತ ತನ್ನನ್ನು ತಾನು ಸಮರ್ಪಿಸಿಕೊಂಡ ರೀತಿ, ಆತನಿಗೆ ದೇಶದ ಬಗ್ಗೆ ಇರುವಂಥ ನಿಸ್ಪೃಹತೆ, ಆತನ ಪಾರದರ್ಶಕ ಬದುಕು ಮತ್ತು ಆತನ ದೂರದರ್ಶಿ ಆಲೋಚನಾ ಶೈಲಿ ದೇಶವನ್ನು ಬೇರೆದೇ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಈ ದೇಶದ ಜನ ಅವರನ್ನು ಕೈ ಬಿಡಲಾರರು ಅನ್ನುವಂಥ ನಂಬಿಕೆಯಿಂದ ಈ ಬಾರಿ ಬಹಳ ದೊಡ್ಡ ಮಟ್ಟದ ಬಹುಮತದಿಂದ NarendraModi ಅವರ ಸರ್ಕಾರ ಬರುತ್ತೆ ಅನ್ನುವಂಥ ಹುಮ್ಮಸ್ಸಿನಲ್ಲಿ, ಉಮೇದಿನಲ್ಲಿ, ಉತ್ಸಾಹದಲ್ಲಿ ಈ ದೇಶದ ಜನ ಇದ್ದರು. ಆದರೆ ಯಾವಾಗಲೂ ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್ ಅಂತಾರೆ. ಬಹುಶಃ ದೇವರ ಇಚ್ಛೆ ಬೇರೆಯದೇ ಏನೋ ಇರಬೇಕು, ಅದಕ್ಕೋಸ್ಕರ ನಿರೀಕ್ಷಿತ ಮಟ್ಟದ ಫಲಿತಾಂಶ ಬರಲಿಲ್ಲ. ಇರಲಿ, ಅದಾದ ಮೇಲೂ ಸರ್ಕಾರವನ್ನು ರಚನೆ ಮಾಡ್ತಾರೆ. ರಚನೆ ಮಾಡಿದ ಮೇಲೆ ಎರಡು ರೀತಿಯ ಸಂದಿಗ್ಧತೆಗೆ NarendraModi ಒಳಗಾಗಿದ್ದಾರೆ. ಮೊದಲನೇದಾಗಿ, ನಾವು ಯಾರು NarendraModi ಅವರನ್ನ ಇಷ್ಟಪಡ್ತಾ ಇದ್ದೀವಲ್ಲ, ಆ NarendraModi ಅವರನ್ನ ಇಷ್ಟಪಡುವಂಥ ಜನ NarendraModi ಅವರ ಬಗ್ಗೆ ಯಾವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ ಅದಕ್ಕೆ ಅವರು ಹತ್ತಿರವೂ ಬರ್ತಾ ಇಲ್ಲ ಅನ್ನುವಂಥ ಒಂದು ಅಸಮಾಧಾನದಲ್ಲಿ ನಾವೆಲ್ಲ ಇದ್ದೇವೆ. ನನ್ನನ್ನು ಯಾಕೆ ಸೇರಿಸ್ಕೋತಾ ಇದ್ದೀನಿ ಅಂದರೆ, ನಾನು ಕೂಡ ಒಬ್ಬ ಮತದಾರನಾಗಿರೋದ್ರಿಂದ, ನಾನು ಕೂಡ ಒಬ್ಬ ಜನಸಾಮಾನ್ಯನಾಗಿರೋದ್ರಿಂದ ನನ್ನ ಮನಸ್ಥಿತಿಯು ಹಾಗೇ ಇರುತ್ತೆ. ಎಷ್ಟೇ ಅಧ್ಯಯನ ಮಾಡಿದರೂ ಕೂಡ ಜನಸಾಮಾನ್ಯ ಜನಸಾಮಾನ್ಯನೇ. ಯಾವುದೇ ಡಾಕ್ಟ್ರು ಒಂದು ಸರ್ಜರಿ ಮಾಡಿದ ತಕ್ಷಣ ನಾನು ಈ ಶಸ್ತ್ರಕ್ರಿಯೆ ಯಶಸ್ವಿಯಾಗಿ ಬಿಡ್ತೀನಿ ಅಂತ ಹೇಳಲ್ಲ. ದೇವ್ರ ಮೇಲೆ ಭಾರ ಹಾಕೋಣ ಅಂತಾನೆ. ಯಾಕೆ ಹೇಳ್ತಾನೆ ಅಂತಂದರೆ, ನಮ್ಮನ್ನು ಮೀರಿದಂಥ ಒಂದು ಶಕ್ತಿ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ. ಈಗ ವಿಷಯಕ್ಕೆ ಬರ್ತಾ ಇದ್ದೀನಿ, NarendraModi ಅವರ ಬಗ್ಗೆ ನಿರೀಕ್ಷೆ ಇರುವುದು. NarendraModi 2 ಟರ್ಮ್ನಲ್ಲಿ ತುಂಬ ಕೆಲಸ ಮಾಡಿದ್ದರಿಂದಾಗಿ ಬಹುಶಃ ನಮಗೆ ಅವರು ಇನ್ನೂ ಜಾಸ್ತಿ ಫೋರ್ಸ್ನಲ್ಲಿ, ಇನ್ನಷ್ಟು ಪ್ರಖರತೆಯಲ್ಲಿ, ಇನ್ನಷ್ಟು ರಭಸದಿಂದ, ಇನ್ನಷ್ಟು ಚುರುಕಿನಿಂದ, ಇನ್ನಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ವಿ. ನಮ್ಮ ಆಶಾ ಗಾಳಿಗೋಪುರ ಕುಸಿದು ಹೋಗ್ತಾ ಇದೆ ಅಂತ ಬಹಳಷ್ಟು ಸಲ ಅನಿಸ್ತದೆ. ಯಾಕೆಂದರೆ ಎದುರಿಗಿರುವಂಥ ಸಮಸ್ಯೆಗಳು ಸಾವಿರಾರು. ಇಷ್ಟು ಸಮಸ್ಯೆಗಳನ್ನು NarendraModi ಅವರು ಬಗೆಹರಿಸಲಿ ಅಂತ ನಾವು ಬಯಸ್ತೀವಿ ಮತ್ತು ಅದನ್ನು ಈಗಲೇ ಬಗೆಹರಿಸಲಿ ಅಂತ ಬಯಸ್ತೀವಿ. ಇದು NarendraModi ಅವರಿಗಿರುವಂಥ ಅತಿ ದೊಡ್ಡದಾದಂಥ ಶಾಪ, ಸಂದಿಗ್ಧತೆ. ಇದನ್ನು ದಾಟಿಕೊಂಡು ನಮ್ಮ ಮನಸ್ಸಿನ ವೇಗ ಏನಿದೆ, ಮನೋವೇಗ, ಆ ವೇಗಕ್ಕೆ ಅವರು ಮುಟ್ಟೋದು ಸುಲಭದ ಕೆಲಸ ಅಲ್ಲ. ಹಾಗಂತ NarendraModi ನಿಶ್ಚೇಷ್ಟಿತರಾಗಿ ಕೂತಿಲ್ಲ. ರಾಹುಲ್ ಗಾಂಧಿ ಹೇಳುವ ಹಾಗೆ ಆತ ಆತ್ಮವಿಶ್ವಾಸ ಕುಸಿದು ಹೋಗಿದೆ ಆತಂದು ಅಂತ ಹೇಳ್ತಾ ಇದ್ದಾರಲ್ಲ, ಹಾಗೇನಾಗಿಲ್ಲ. ಅವರು ಯಾವ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ರು ಅದಕ್ಕಿಂತ ಹೆಚ್ಚು ಆತ್ಮವಿಶ್ವಾಸದಿಂದ ಬೀಗ್ತಾ ಇದ್ದಾರೆ. ಆದರೆ ಎಲ್ಲ ವಿಷಯಗಳಲ್ಲಿ NarendraModi ಇನ್ವಾಲ್ವ್ ಆಗಲಿ, ಎಲ್ಲ ವಿಷಯಗಳನ್ನು ಅವ್ರು ಪರಿಹರಿಸಲಿ ಅನ್ನುವಂಥ ನಮ್ಮ ನಿರೀಕ್ಷೆ ಏನಿದೆ ಅದನ್ನು ಮುಟ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಎರಡು ಸಂಗತಿಗಳನ್ನು ಹೇಳ್ತೀನಿ. ಮೊದಲೇದು, ಒಂದು ನೆಟ್ಫ್ಲಿಕ್ಸ್ನಲ್ಲಿ ಧಾರಾವಾಹಿ ಬರ್ತದೆ. ಮಾಡಿದಂಥ ವ್ಯಕ್ತಿ ಹೆಸರು AnubhavSinha ಅಂತೇಳಿ. ಈತ ಬ್ಲ್ಯಾಕ್ ಮನಿನ ವೈಟ್ ಮಾಡುವಂಥ ಒಂದು ಸ್ಕ್ಯಾಂಡಲ್ ಅನ್ನು ಸಿಗಾಕೊಂಡಿರುವಂಥ ಮನುಷ್ಯ. ಈ ಹಿಂದೆ ಆತನೇ ಹೇಳ್ಕೊಂಡ್ರ ಹಾಗೆ ಒಂದು ಸ್ಟಿಂಗ್ ಆಪರೇಷನಲ್ಲಿ ಈತ ಸಿಗಾಕೋತಾನೆ. ಈತ ಒಂದು ನೆಟ್ಫ್ಲಿಕ್ಸ್ಗೆ ಸೀರೀಸ್ ಮಾಡ್ತಾನೆ. ಅದರ ಹೆಸರು IC814 the Kandahar hijack ಅಂತ ಅದರ ಹೆಸರು. ಕಂದಹಾರ್ 1999ರಲ್ಲಿ ಕಂದಹಾರ್ನಲ್ಲಿ ಅಪಹರಣ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಆ ಸಂದರ್ಭದ ಕುರಿತಾದಂಥ ಒಂದು ವೆಬ್ ಸೀರೀಸನ್ನು ಮಾಡಿರುವಂಥದ್ದು. ನೋಡಿ, ಈ ಸಿನಿಮಾದವರು ಎಂಥ ಮೋಸಗಾರರು ಅಂತಂದರೆ, ಹೇಗೆ ವಾಸ್ತವವನ್ನು ಮುಚ್ಚಿಡ್ತಾರೆ ಅಂದರೆ, ಹೇಗೆ ಇವರೂ ತುಷ್ಟೀಕರಣದಲ್ಲಿ ಪಾಲ್ಗೊಳ್ತಾರೆ ಅಂದರೆ, ಹೇಗೆ ಮುಸಲ್ಮಾನರನ್ನ ಓಲೈಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಂದರೆ, ಯಾವ ಉಗ್ರರು ಈ ಕಂದಹಾರ್ ವಿಮಾನವನ್ನು IC 814ನ ಹೈಜಾಕ್ ಮಾಡಿದ್ರು, ಅವರ ಮೂಲ ಹೆಸರುಗಳನ್ನು ಬದಲಿಸಿ ಹಿಂದೂ ಹೆಸರುಗಳನ್ನು ಇಡ್ತಾನೆ ಈ ಪರಮನೀಚ. ಅವ್ರ ಹೆಸರಿಡ್ತಾನೆ ಭೋಲಾ ಅಂತಾನೆ, ಶಂಕರ್ ಅಂತಾನೆ, ಬರ್ಗರ್ ಅಂತಾನೆ, ಡಾಕ್ಟರ್ ಅಂತಾನೆ, ಚೀಫ್ ಅಂತಾನೆ. ಯಾರಿಗೂ ಕೂಡ ಮುಸಲ್ಮಾನರ ಹೆಸರನ್ನು ಇಡೀ ಧಾರಾವಾಹಿನಲ್ಲಿ ಇಡೋದಿಲ್ಲ. ಯಾಕೆ? ಇದರಿಂದ ಮುಸಲ್ಮಾನರು ಬೇಸರ ಮಾಡ್ಕೋತಾರೆ. ಭೋಲಾ ಬೇಸರ ಮಾಡ್ಕೋಬೋದು, ಶಂಕರ್ ಬೇಸರ ಮಾಡ್ಕೋಬೋದು, ಅದ್ರ ಬಗ್ಗೆ ಆತನಿಗೇನು ವರಿ ಇಲ್ಲ.
ಹೆಸರು AnubhavSinha ಇದೆ, ಆದರೆ ಈತನ ಅನುಭವ ಎಲ್ಲ ಈ ರೀತಿಯಾದಂಥ ಅನುಭವ ಇರಬೇಕು. ಇದರ ಕುರಿತಾಗಿ ಎಲ್ಲ ಕಡೆ ವಿವಾದ ಶುರುವಾಗತ್ತೆ. ವಿವಾದ ಶುರುವಾದ ಕೂಡಲೇ ವಾರ್ತಾ ಇಲಾಖೆ ನೆಟ್ಫ್ಲಿಕ್ಸ್ನ ಹೆಡ್ಗೆ ಮೆಸೇಜ್ ಕೊಡ್ತಾರೆ, ಸಂದೇಶ ರವಾನೆ ಮಾಡ್ತಾರೆ, ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿದ ಮಾತುಕತೆ ನಡೆಯುತ್ತೆ. ಮಾತುಕತೆ ನಡೆದ ಮೇಲೆ ಏನಾಗುತ್ತೆ, ಒಂದೋ ಈ ಸೀರೀಸ್ನ ನಿಲ್ಲಿಸ್ಬಿಡ್ಬೇಕು, ಇಲ್ಲ ರೀಡಬ್ ಮಾಡಿ ಆಯಾ ಪಾತ್ರಗಳ ಹೆಸರನ್ನು ಬದಲಿಸಬೇಕು. ಕೊನೆಗೆ ಯಾವ ಸ್ಥಿತಿ ಬರುತ್ತೆ ಅಂದರೆ, ಇಲ್ಲ ನಾವು ಸ್ಟಾರ್ಟಿಂಗು ಡಿಸ್ಕ್ಲೇಮರ್ನಲ್ಲಿ ಮೂಲ ಉಗ್ರಗಾಮಿಗಳು ಯಾರ್ಯಾರಿದ್ದಾರೆ ಮುಸಲ್ಮಾನರು, ಅವರ ಹೆಸರುಗಳನ್ನು ಹಾಕೋತೀವಿ, ಸೀರೀಸ್ನಲ್ಲಿ ಚೇಂಜ್ ಮಾಡಲಿಕ್ಕಾಗಲ್ಲ, ತಾಂತ್ರಿಕ ತೊಂದರೆ ಆಗುತ್ತೆ. ಆದ್ದರಿಂದ ಡಿಸ್ಕ್ಲೇಮರಲ್ಲಿ ಏನು ಬೇಕಾದ್ರೆ ಹಾಕ್ಬೋದಲ್ರಿ. ಸಿಗರೇಟ್ ಸೇವನೆ ಅಪಾಯಕಾರಿ ಅಂತ ಹಾಕ್ತೀರಿ, ಮದ್ಯಪಾನ ಸೇವನೆ ಹಾನಿಕರ ಅಂತಾರೆ, ಇದು ಕ್ಯಾನ್ಸರ್ಗೆ ದಾರಿ ಅಂತಾರೆ. ಅದು ಕಾನೂನಿಗೋಸ್ಕರ ಕಾನೂನಿನ ಕಣ್ಣೊರೆಸಲಿಕ್ಕಾಗಿ ಹಾಕುವಂಥ ಡಿಸ್ಕ್ಲೇಮರ್ಗಳು. ಅಂಥದ್ದೊಂದು ಡಿಸ್ಕ್ಲೇಮರ್ ಹಾಕ್ತೀನಿ ಅಂತ ಈತ AnubhavSinha ಎನ್ನುವಂಥ ಹಿಂದೂ ದ್ವೇಷಿ, ಹಿಂದೂ ವಿರೋಧಿ, ಪರಮನೀಚ ಮಾತುಕತೆಯಲ್ಲಿ ಹೇಳ್ತಾನೆ. ಅದನ್ನು ನಮ್ಮ ವಾರ್ತಾ ಇಲಾಖೆ, ನಮ್ಮ ನೆಟ್ಫ್ಲಿಕ್ಸು ಎಲ್ಲರೂ ಒಪ್ಕೋತಾರೆ. ಆವಾಗ ಪ್ರಶ್ನೆ ಬರುತ್ತೆ, ಹಾಗಾದರೆ NarendraModi ಅವರು ಪ್ರಧಾನಮಂತ್ರಿ ಇದ್ದಾಗಲೂ ಕೂಡ ಹಿಂದೂಗಳ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಬಹುದಾ? ಒಂದನೇದು. ಎರಡನೇದು, ಈ ದೇಶದಲ್ಲಿಯೇ ನಡೆದಂಥ 1975ರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆದಂಥ ಕುರಿತಾದಂಥ ಒಂದು ಸಿನಿಮಾ ಮಾಡಿದ್ದಾರೆ. ಮಾಡಿದವರು ಯಾರೋ ಸಾಮಾನ್ಯರಲ್ಲ, ಒಬ್ಬ ಲೋಕಸಭಾ ಸದಸ್ಯ, ಚುನಾವಣೆಯಲ್ಲಿ ಗೆದ್ದು ಬಂದಂಥ ಹೆಣ್ಮಗಳು, ಮಂಡಿ ಲೋಕಸಭಾ ಕ್ಷೇತ್ರ, ಹಿಮಾಚಲ ಪ್ರದೇಶದಲ್ಲಿ. ಅದು ವಿಕ್ರಮಾದಿತ್ಯ ಸಿಂಗ್ ಅನ್ನುವಂಥ ವಿಕ್ರಮಾದಿತ್ಯ ಸಿಂಗನ್ನು ಸೋಲಿಸಿ, ವೀರಭದ್ರ ಸಿಂಗನ ಮಗ, ಪ್ರತಿಭಾ ಸಿಂಗನ ಪುತ್ರ, ಅಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷೆಯ ಪುತ್ರ ಆಯ್ತ, ಆತನನ್ನು ಸೋಲಿಸಿ ಗೆದ್ದು ಬಂದಂಥವಳು. ಈ ದೇಶದಲ್ಲಿ ದಿಟ್ಟತನದಿಂದ ಸಿನಿಮಾ ಮಾಡುವಂಥ ಹೆಣ್ಮಗಳು, ಒಂದು ನೀಟಾದಂಥ ಒಂದು 4-5 ವರ್ಷ ರಿಸರ್ಚ್ ಮಾಡಿ ಮಾಡಿದಂಥ ಸಿನಿಮಾ ಎಮರ್ಜೆನ್ಸಿ. ನಡೆದಿರುವಂಥ ವಿಷಯ ಇವತ್ತಿನ ಕಾಲಘಟ್ಟದಲ್ಲಿ ತುರ್ತು ಪರಿಸ್ಥಿತಿ ಅಂದರೆ ಇವತ್ತಿನ ಯುವಕರಿಗೆ, ಯುವತಿಯರಿಗೆ ಇದ್ರ ಬಗ್ಗೆ ಮಾಹಿತಿಯೇ ಇಲ್ಲ. ತುರ್ತು ಪರಿಸ್ಥಿತಿ ಅಂತ ಒಂದು ಹೇರಬಹುದು ಅನ್ನುವುದೇ ಇಲ್ಲಿ ಇವತ್ತಿನವ್ರಿಗೆ ಗೊತ್ತಿಲ್ಲ. ಈಗಿರುವಂಥ ಬದುಕನ್ನೇ ಸ್ವಾತಂತ್ರ್ಯ ಅಂತ ಪರಿಭಾವಿಸಿದವರು ಸ್ವೇಚ್ಛಾಚಾರವನ್ನೇ. ಈ ಹಿಂದೆ ಯಾವ ರೀತಿ ಕಟ್ಟಳೆಗಳಿದ್ವು, ಯಾವ ರೀತಿ ಈ ದೇಶದಲ್ಲಿ ನಿರಂಕುಶ ಪ್ರಭುತ್ವವನ್ನು ಇಂದಿರಾ ಗಾಂಧಿ ಮೆರೆದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯೂ ಇಲ್ಲ, ಯಾವುದೇ ರೀತಿಯಾದಂಥ ಟೆಕ್ಸ್ಟ್ ಬುಕ್ನಲ್ಲಿಯೂ ನಿಮಗೆ ಸಿಗೋದಿಲ್ಲ. ಇನ್ನು ಹೇಳಬೇಕಾದಂಥ ಏಕಮೇವ ಮಾಧ್ಯಮ ಉಳಿದಿರೋದು ಸಿನಿಮಾ, ನೇರವಾಗಿ ಜನರಿಗೆ ತಲುಪುವಂಥದ್ದು. ಅಂಥದ್ದೊಂದು ಸಿನಿಮಾವನ್ನು ಮಾಡ್ತಾರೆ KananaRanaut. ಮಾಡಿದಂಥ ಸಿನಿಮಾಗೆ ಸರ್ಟಿಫಿಕೇಷನ್ ಆಗ್ಬೇಕು CBFCಯಿಂದ, Central Board of Film Certification. Cinema ನೋಡ್ತಾರೆ, ಕಟ್ಸ್ ಹೇಳ್ತಾರೆ, ಎಲ್ಲ ಆಗಿ ಇನ್ನೇನು ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು. ಒಂದು ಸಿಖ್ ಸಂಘಟನೆ ಇದರ ವಿರುದ್ಧ ರಂಪ ತೆಗೆಯುತ್ತೆ, ಗಲಾಟೆ ಮಾಡುತ್ತೆ. ಈ ಸಿನಿಮಾಗೆ ನೀವು ಯಾವುದೇ ಕಾರಣಕ್ಕೂ ಪಿಕ್ಚರನ್ನು ಬಿಡುಗಡೆ ಮಾಡುವ ಹಾಗಿಲ್ಲ, ಇದನ್ನು ಬ್ಯಾನ್ ಮಾಡಬೇಕು ಅಂತ. ಈ ದೇಶದಲ್ಲಿ ಯಾವುದೇ ಒಂದು ವಿಷಯದ ಕುರಿತು, ನೈಜ ವಿಷಯದ ಕುರಿತು ಸಿನಿಮಾ ಮಾಡುವ ಸಂದರ್ಭದಲ್ಲಿ ಆಯಾ ಸಂಘಟನೆಗಳು, ಆಯಾ ಗುಂಪು, ಆಯಾ ಕಮ್ಯುನಿಟಿ, ಆ ಸಮುದಾಯ ಈ ರೀತಿಯಾಗಿ ಪ್ರತಿಭಟನೆಯನ್ನು ಮಾಡೋದು ಸ್ವಾಭಾವಿಕವಾದದ್ದು. ಅದು ಇಂಥ ಹಲವಾರು ಘಟನೆಗಳು ಇತಿಹಾಸದಲ್ಲಿ ನಡೆದು ಹೋಗಿರುವಂಥದ್ದು, ಇದೇನು ಹೊಸತಲ್ಲ.
ಸಿಖ್ ಸಂಘಟನೆಯ ಬೇಡಿಕೆ ಏನು? ಸಿಖ್ ಸಂಘಟನೆಯ ಬೇಡಿಕೆ, ಇದರಲ್ಲಿ ಸಿಖ್ಖರನ್ನು ಅವಮಾನಿಸಲಾಗಿದೆ, ಆದ್ದರಿಂದ ಸಿಖ್ಖರನ್ನು ನೀವು ಇದರಲ್ಲಿ ಬಳಸಬಾರ್ದು. ಅಲ್ರಿ, ಇಂದಿರಾ ಗಾಂಧಿ ಹೇರಿದಂಥ ತುರ್ತು ಪರಿಸ್ಥಿತಿಯ ಸಿನಿಮಾ, ಇಂದಿರಾ ಗಾಂಧಿಯ ಅಸಾಸಿನೇಷನ್ ಆಗಿದ್ದು ಇಬ್ಬರು ಸಿಖ್ಖರಿಂದ. ಆಪರೇಷನ್ ಬ್ಲೂ ಸ್ಟಾರ್ ಕಾರ್ಯಾಚರಣೆ ನಡೆದಿದ್ದು ಅಮೃತ್ಸರದಲ್ಲಿ, ಅಮೃತ್ಸರದಲ್ಲಿ ಇದ್ದದ್ದು ಬಿಂದ್ರನ್ವಾಲೆ. ಆತ ಯಾವ ರೀತಿ ದಬ್ಬಾಳಿಕೆ ಮಾಡಿದ ಅದು ಸಿನಿಮಾದಲ್ಲಿರುವಂಥ ಕಥೆ. ಆತನ ಮೇಲೆ ಕ್ರಮ ಕೈಗೊಂಡಿದ್ದರಿಂದ ಇಂದಿರಾ ಗಾಂಧಿ ಹತ್ಯೆ, ಒಂದಕ್ಕೊಂದು ಸಂಬಂಧ ಇರುವಂಥ ಕೊಂಡಿಗಳಿರುವಂಥ ಕಥೆ ಅದು. ನೀವು ಅದನ್ನ ಯಾವುದು ತೋರಿಸ್ಬೇಡ ಅಂದರೆ ಸಿನಿಮಾ ಏನು ತೋರಿಸ್ಬೇಕು? ಎಲ್ಲ ಕತ್ತರಿಸಿ ಬಿಸಾಕಿಬಿಡ್ಬೇಕು, ಡಸ್ಟ್ಬಿನ್ಗೆ ಹಾಕಿಬಿಡ್ಬೇಕು. ಯಾವ ಸರ್ಟಿಫಿಕೇಶನ್ ಕೊಡಲಿಕ್ಕೆ CBFC ಸಿದ್ಧ ಆಗಿರುತ್ತೋ ಕೇಂದ್ರ ಸೆನ್ಸಾರ್ ಮಂಡಳಿ, ಈ ರೀತಿ ಹೊರಗಡೆಯಿಂದ ಒತ್ತಡ ಬಂದ ತಕ್ಷಣ ಸರ್ಟಿಫಿಕೇಶನ್ ಕೊಡೋದೇ ಇಲ್ಲ. ಅದಾದ ಮೇಲೆ ಬಾಂಬೆ ಹೈಕೋರ್ಟಿಗೆ ಹೋಗ್ತಾರೆ. ನಿನ್ನೆ ಬಾಂಬೆ ಹೈಕೋರ್ಟ್ನಲ್ಲಿ ಮೊಕದ್ದಮೆ ಬರುತ್ತೆ. ಬಂದ ಸಂದರ್ಭದಲ್ಲಿ ಕೋರ್ಟ್ ಏನು ಹೇಳ್ತೆ ಗೊತ್ತಾ? ಇಲ್ಲಿವರೆಗೂ ಯಾವುದೇ ಸಿನಿಮಾ ಈ ರೀತಿಯಾದಂಥ Central Board of Censor Certification ಬಂದಂಥ ಸಂದರ್ಭದಲ್ಲಿ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆದು ಸಿನಿಮಾ ಬಿಡುಗಡೆ ಮಾಡಿರುವಂಥ ದಾಖಲೆಗಳು ಬೇಕಾದಷ್ಟಿದ್ದಾವೆ ಇತಿಹಾಸದಲ್ಲಿ. ಈ ಪ್ರಕರಣದಲ್ಲಿ ಹಾಗಾಗೋದಿಲ್ಲ. ಕೋರ್ಟಲ್ಲಿ ಹೇಳ್ತಾರೆ, ಈಗಾಗಲೇ ಮಧ್ಯಪ್ರದೇಶದಲ್ಲಿ ಇದ್ರ ಮೇಲೆ ಕೇಸಿದೆ, ಅಲ್ಲಿ ಒಪ್ಕೊಳ್ಳಾಗಿದೆ. ಏನಂತಂದರೆ ಸಿಖ್ ಸಂಘಟನೆಗೆ ಈ ಸಿನಿಮಾ ತೋರಿಸ್ಬೇಕು, ಸಿನಿಮಾ ತೋರಿಸಿ ಅವರು ಒಪ್ಪಿಗೆಯನ್ನು ಕೊಟ್ಟರೆ ಆವಾಗ ನೀವು ಸಿನಿಮಾ ಬಿಡುಗಡೆ ಮಾಡಬಹುದು, ಆವಾಗ ಸರ್ಟಿಫಿಕೇಷನ್ ಆಗತ್ತೆ. ನಾನು ಹೇಳೋದು, ಇನ್ನು ಮುಂದೆ ಎಲ್ಲ ಸಿನಿಮಾಗಳಿಗೂ ಆಯಾ ಸಮುದಾಯದವರು ಸಿನಿಮಾ ನೋಡ್ಕೊಂಬರ್ರಿ, ಅವ್ರಿಗೊಂದು ಪ್ರೊಜೆಕ್ಷನನ್ನು ಹಾಕಿ, ಅವ್ರ ಪ್ರೊಜೆಕ್ಷನ್ ನೋಡಿ ಅವರೆಲ್ಲ ಸಹಿ ಮಾಡಿಕೊಡ್ತಾರೆ, ಅವರೇ ಕಟ್ಸ್ಗಳನ್ನು ಹೇಳ್ತಾರೆ, ಏನೇನು ಕಟ್ ಮಾಡಬೇಕು ನೀವು, ಯಾವ್ಯಾವ ಭಾಗವನ್ನು ಇರಬಾರ್ದು ಅಂತ ಅವರೇ ಹೇಳ್ತಾರೆ. ಅದನ್ನೆಲ್ಲ ಕತ್ತರಿಸ್ಕೊಂಬಂದ್ಮೇಲೆ Central Board of Certification certificate ಕೊಡುತ್ತೆ. ಹಾಗಾದ್ರೆ ಸೆಂಟ್ರಲ್ ಬೋರ್ಡ್ ಆಫ್ ಸರ್ಟಿಫಿಕೇಷನ್ ಯಾಕೆ ಬೇಕು, ಯಾವ ಕಾರಣಕ್ಕಾಗಿ ಬೇಕು ಹೇಳಿ? ಈ ದೇಶದಲ್ಲಿ ಸಾಂವಿಧಾನಿಕವಾಗಿ ಇರುವಂಥ ಸಂಸ್ಥೆಗಳ್ಯಾವಿದ್ದಾವೆ, ಇಂಥ ಸ್ವಾಯತ್ತವಾದಂಥವು, CBFC ಅನ್ನೋ ಸ್ವಾಯತ್ತತೆ ಇರುವಂಥದ್ದು ಅದು. ಅದರಲ್ಲಿ ಎಲ್ಲ ಕ್ಷೇತ್ರದ ಗಣ್ಯರಿರ್ತಾರೆ. ಅವರು ಒಂದು ಸಿನಿಮಾ ನೋಡಿದಾಗ ಇದು ಸಮಾಜದ ಮೇಲೆ ಪರಿಣಾಮ ಬೀರುತ್ತಾ ಬೀರಲ್ವಾ ಅಂತ ಆಲೋಚನೆ ಮಾಡಬಲ್ಲಂಥವ್ರು. ಇದರಲ್ಲಿ ಹಿಂಸೆ ಇದೆಯಾ, ಕ್ರೌರ್ಯ ಇದೆಯಾ, ಇದು ಸಮಾಜದ ಮೇಲೆ ಪರಿಣಾಮ ಬೀರುತ್ತಾ ಬೀರಲ್ವಾ, ಯಾವುದಾದ್ರೂ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಸಮುದಾಯವನ್ನು ಹೀನಾಯವಾಗಿ ಕಾಣಲಾಗಿದೆಯಾ, ಎಲ್ಲವನ್ನ ಅಳೆದು ತೂಗಿ ಅದಕ್ಕೆ ಇರುವಂಥ ಮಾನದಂಡಗಳನ್ನು ಪರಿಗಣಿಸಿ ಅದಾದ ಮೇಲೆ ಸಿನಿಮಾ ಬಿಡುಗಡೆಗೆ ಅಪ್ಪಣೆ ಕೊಡೋದು, ಯಾವುದೇ ಸಿನಿಮಾ ಇರಲಿ. ಆದರೆ ಈಗ ಈ ದೇಶದಲ್ಲಿ NarendraModi ಅವರ ಸರ್ಕಾರ ಇರುವಂಥ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಒಂದು CBFC certificate ಕೊಡಲ್ಲ ಅಂತ ಹೇಳುತ್ತೆ. ಈ ದೇಶದ ಕೋರ್ಟು ನೀವು ಸಿಖ್ ಸಂಘಟನೆಗೆ ಸಿನಿಮಾ ತೋರಿಸಿ ಅಂತ ಹೇಳುತ್ತೆ. ಈಗ ಜನ ಕೇಳ್ತಾರೆ, ಹಾಗಾದ್ರೆ NarendraModi ಸರ್ಕಾರ ಇದ್ದು ಏನು ಲಾಭ? ಯಾವ ಕಾರಣಕ್ಕೆ? ಈಗ ಕಾಂಗ್ರೆಸ್ ಇದ್ರೂ ಇದೇ ಆಗ್ತಿತ್ತು, ಮೋದಿ ಇದ್ರೂ ಇದೇ ಆಗಿದೆ. ಮೋದಿ ಬಂದದಕ್ಕಾದಂಥ ಅನುಕೂಲ ಏನು? ಒಬ್ಬ ಅಬ್ಬೆಪಾರಿ ನಿರ್ಮಾಪಕ ಈ ಸಿನಿಮಾ ಮಾಡಿದರೆ ಈ ರೀತಿ ಆದರೆ ಓಕೆ ಅನ್ನೋಣ. ಒಬ್ಬ ಪವರ್ಫುಲ್ ಆದಂಥ ಹೆಣ್ಮಗಳು KananaRanaut ಅಂತವ್ರು ಸಿನಿಮಾ ಮಾಡಿದಾಗ, ಅದು 10-15 ವರ್ಷ ಅನುಭವ ಇರುವಂಥ ಹೆಣ್ಮಗಳು, ಆಕೆ ಸಿನಿಮಾಗೆ ಈ ರೀತಿ ಅಡ್ಡಿಯನ್ನು ಉಂಟು ಮಾಡ್ತಾ ಇದ್ದಾರೆ ಅಂದರೆ ನಾವು ಹಾಕಿದ ಮತ ವ್ಯರ್ಥ ಅಲ್ವಾ?
ಅಂತ ಜನರ ಪ್ರಶ್ನೆ. ನೋಡಿ, NarendraModi ಅವರಿಗೆ ಇರುವಂಥ ಇಕ್ಕಟ್ಟನ್ನು ನೋಡಿ. ಒಂದು ಕಡೆ ಈ ರೀತಿ NarendraModi ಅವರಿಂದ ಎಲ್ಲದಕ್ಕೂ ಸ್ಪಂದಿಸಲಿ ಅಂತ ನಿರೀಕ್ಷೆ ಮಾಡುವಂಥ ನಮ್ಮಂಥ ಜನ, ಇನ್ನೊಂದು NarendraModiಯಿಂದಾಗಿ ಎಲ್ಲ ಸಂಸ್ಥೆಗಳು ಈಗ ನಿರಂಕುಶ ಪ್ರಭುತ್ವವನ್ನು ಮೆರಿತಾ ಇದ್ದಾವೆ, ಸೇಡನ್ನು ಮಾಡ್ತಾ ಇದ್ದಾವೆ, ದ್ವೇಷವನ್ನು ಮಾಡ್ತಾ ಇದ್ದಾವೆ ಅಂತ CBI, Election Commission, Enforcement Directorate ಎಲ್ಲ ಕೇಂದ್ರ ಸಂಸ್ಥೆಗಳ ಬಗ್ಗೆ ಭಾಳ ದೊಡ್ಡದಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ವಿಪಕ್ಷದವರು ಎಲ್ಲರೂ. ಒಬ್ಬ NarendraModi ಏನು ಮಾಡ್ಬೇಕು ಹಂಗಾರೆ ಈಗ? ಒಂದಂತೂ ವಾಸ್ತವ ಏನು, NarendraModi ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿ ಅನ್ನೋದನ್ನು ನಾವು ಒಪ್ಕೋತೀವಿ, ಯಾರೋ ಅವ್ರು ಮತ ಹಾಕಿದ್ದೀವಿ, ವಿಪಕ್ಷದವರು ಒಪ್ಕೋತಾರೆ. ಏಕೆಂದರೆ ಅಂಥ ದೊಡ್ಡ ಬದಲಾವಣೆಯನ್ನು ಅವರು ನೋಡಿದ್ದಾರೆ. ಆ ದೊಡ್ಡ ಬದಲಾವಣೆ ಆಗಬಾರದು ಅಂತ ಅವರು ಆಶಿಸಿದ್ರು. ಅಂಥ ದೊಡ್ಡ ಬದಲಾವಣೆ ಈ ದೇಶದಲ್ಲಾಗಿದೆ, ಅದಕ್ಕೆ ಅವರು ಕೆಳಗಿಳಬೇಕು ಅಂತ ಅವರು ಅಂತಾರೆ. ನಾವು NarendraModi ಭಾಳ ದೊಡ್ಡ ಪ್ರಭಾವಶಾಲಿ ವ್ಯಕ್ತಿ, ಕಳೆದ ಬಾರಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ ಅಂತ ಪರಿಭಾವಿಸಿದ್ವಿ. ಇಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಘ್ನಗಳು ಇನ್ನೂ ನಿರಂತರವಾಗಿ ಬರ್ತಾ ಇದ್ದಾವೆ. ಇದು ಸರಾಗವಾಗಿ ಆಗುವ ಹಾಗೆ ಸರ್ಕಾರ ಉಂಕ ಹುವಾ ತೋ ಕ್ಯಾ ಹುವಾ, ಸಿಸ್ಟಮ್ ತೋ ಹಮಾರಾ ಹೇ ಅಂತ ಕಾಶ್ಮೀರ್ ಫೈಲ್ಸಲ್ಲಿ ಒಂದು ಡೈಲಾಗ್ ಇದೆ. ಸರ್ಕಾರ ಅವ್ರದ್ದಾದ್ರೆ ಏನ್ರಿ, ವ್ಯವಸ್ಥೆ ನಮ್ಮ ಕೈಯಲ್ಲಿದೆಯಲ್ಲ ಅಂತ. ಅದೇ ರೀತಿಯಾದಂಥ ವಿದ್ಯಮಾನ ಈಗ ನಡೀತಾ ಇರುತ್ತೆ. ಈ ಸಿಸ್ಟಮ್ ಅಂತ ಇದೆಯಲ್ಲ, ಆ ಸಿಸ್ಟಮ್ NarendraModi ಹೇಳಿದ ಹಾಗೆ ಕೇಳುವ ಹಾಗೆ ಆಗಲಿ ಅನ್ನುವಂಥ ಆಶಯ ನಮ್ಮದು. ಈ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಅಂಥದ್ದೊಂದು ಆಶಯದೊಂದಿಗೆ ತಮಗೆ ಮತ್ತೊಂದು ಸಲ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.